ನೋಡಿ ಸರ್, ಫುಲ್ಲು ಕತ್ತಲೆ ಸರ್, ಚೂರು ಏನು ಫುಲ್ಲು ಕತ್ತಲೆ, ಲೈಟ್ ಇಲ್ಲ ಏನಿಲ್ಲ. ಇಲ್ಲಿ ಆ ಕಡೆ ಪಕ್ಕದ ಕಂಬದಲ್ಲಿ ಲೈಟ್ ಉರಿತದೆ, ಅದಕ್ಕೆ ಇಷ್ಟು ಸ್ವಲ್ಪ ಬೆಳಕು ಹೊಡಿತದೆ ಸರ್. ನಮ್ಮ ಮನೆ ಮುಂದೆ ಒಂಚೂರು ಲೈಟ್ ಇಲ್ಲ. ಮಾತಾಡು, ಲೈಟ್ ಇಲ್ಲ ಅಂತ.
ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಅಕ್ಷತಾ. ಒಂದು ಮನೆ ಅಂತ ಬಂದಾಗ ಅಲ್ಲಿ ಮೂಲ ಸೌಕರ್ಯ ಬೇಕೇ ಬೇಕು. ಇದ್ರ ಜೊತೆಗೆ ನೀರು ಕೂಡ ಬೇಕಾಗತ್ತೆ, ಆಹಾರ, ಬಟ್ಟೆ, ಹೀಗೆ ಕೆಲವೊಂದಷ್ಟು ಸಮಸ್ಯೆ ಇರಬಾರ್ದು ಅಂತ ಹೇಳಿದ್ರೆ ಮೂಲ ಸೌಕರ್ಯ ಬೇಕೇ ಬೇಕು. ಅದರಲ್ಲೂ ಸರ್ಕಾರದ ಕಡೆಯಿಂದ ಕೆಲವೊಂದಷ್ಟು ಮೂಲ ಸೌಕರ್ಯ ಒದಗಿ ಬರುತ್ತೆ. ಮನೆಯಲ್ಲಿ ಕುಡಿಯಲು ಬೇಕಾದ ನಲ್ಲಿ ನೀರು, ಬೆಳಕಿಗೆ ಕರೆಂಟ್ ಬೇಕಾಗುತ್ತೆ. ಹೀಗೆ ಒಂದಲ್ಲ ಒಂದು ಮೂಲ ಸೌಕರ್ಯ ಕಮ್ಮಿ ಬಿದ್ರೂ ಸಹ ಸಮಸ್ಯೆ ಆಗತ್ತೆ. ಅದರಲ್ಲೂ ನಾವು ನೋಡ್ತಾ ಹೋದಾಗ ಅಂದ್ರೆ ನಮ್ಮ ಚಾನಲ್ ಬಹಳಷ್ಟು ಮನೆಗಳಲ್ಲಿ ಇಂತಹ ಸಮಸ್ಯೆ ಈಗ ಎದ್ದು ಕಾಣ್ತಾ ಇದೆ. ಅದಕ್ಕೆ ಸರ್ಕಾರ ಎಷ್ಟರ ಮಟ್ಟಕ್ಕೆ ಸ್ಪಂದಿಸ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ವಿದ್ಯುತ್ ಸಂಬಂಧಿತ ಏನಾದ್ರೂ ಸಮಸ್ಯೆ ಇದ್ದರೆ ನಮ್ಮನ್ನ ನೀವು ಸಂಪರ್ಕ ಮಾಡಿ ಅಂತ ಹೇಳಿ ನಾವು ಪದೇ ಪದೇ ಹೇಳ್ತಾನೆ ಇರ್ತೀವಿ. ನಮ್ಮ ವಿದ್ಯುತ್ ಚಾನೆಲ್ ಅದಕ್ಕೆ ಸ್ಪಂದಿಸ್ತಾ ಇರತ್ತೆ. ಹೀಗೆ ನಮಗೂ ಕೂಡ ಒಂದು ಕಾಲ್ ಬಂದು ನಮಗೆ ಬಹಳಷ್ಟು ಸಮಸ್ಯೆ ಇದೆ, ನಾವು ಬಡವರಿದ್ದೀವಿ, ನಮಗೆ 8 ತಿಂಗಳಿಂದ ಬೀದಿ ದೀಪ ಇಲ್ಲ ಅಂತ ಹೇಳಿ ಶಾಂತರಾಜ್ ಎಂಬ ಗ್ರಾಹಕರು ಬೆಂಗಳೂರಿನ ಮೇಲ್ಸಂದ್ರದಿಂದ ನಮ್ಮ ವಿದ್ಯುತ್ ವಾಣಿ ಚಾನೆಲ್ಗೆ ಕರೆ ಮಾಡ್ತಾರೆ. ನಮ್ಮ ವಿದ್ಯುತ್ ವಾಣಿ ಸಿಬ್ಬಂದಿ ಅವರನ್ನ ಸ್ಪಂದಿಸಿದ್ದಾರೆ. ನಾವು ನೇರವಾಗಿ ಬೆಸ್ಕಾಂಗೆ ಕರೆ ಮಾಡ್ತೇವೆ. ಈ ಸಮಸ್ಯೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವ ಕಾರಣಕ್ಕೆ ಬಿಬಿಎಂಪಿ ಸಮಸ್ಯೆ ಬಗೆಹರಿಸಿದೆ. ಸದ್ಯ ಬೀದಿ ದೀಪ ಈಗ ಅವರ ಮನೆಯ ಎದುರುಗಡೆ ಹಾಕಲಾಗಿದೆ. ಅಂದ್ರೆ ಇದೊಂದು ಬಿಗ್ ಇಂಪ್ಯಾಕ್ಟ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವು ಯಾಕೆ ಇದನ್ನ ಇಷ್ಟೊಂದು ಹೈಲೈಟ್ ಮಾಡಿ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬೀದಿ ದೀಪ ಅಷ್ಟೇ ಅಲ್ಲ, ಆ ಮನೆಯವರಿಗೆ ಎಷ್ಟೊಂದು ಖುಷಿ ಆಗಿದೆ. ಬೀದಿ ದೀಪ ಇಲ್ಲದೆ ಇದ್ರು ಇಷ್ಟು ದಿನ, ಈಗ ಬೀದಿ ದೀಪ ಬಂತು. ಕರೆಂಟ್ ಇಲ್ಲದ ಮನೆಗಳಿಗೆ ಬೆಳಕು ಬರಬೇಕು. ಸರ್ಕಾರದ ವತಿಯಿಂದ ಏನೆಲ್ಲ ಸೌಲಭ್ಯಗಳಿದೆ ಅವರಿಗೆ ಆದಷ್ಟು ಬೇಗ ತಲುಪಬೇಕು. ಅದಾದ ಮೇಲೆ ಗೃಹ ಜ್ಯೋತಿ ಯೋಜನೆ ಕೂಡ ಅವರಿಗೆ ಅನ್ವಯ ಆಗತ್ತೆ. ಈ ರೀತಿಯ ಒಂದು ರಿಪೋರ್ಟ್ ಮಾಡಿದ್ದಾಗ ಏನೆಲ್ಲ ಆಯ್ತು, ಅದರ ಕಾಲ್ ರೆಕಾರ್ಡಿಂಗ್ ಇಲ್ಲಿದೆ, ಕೇಳಿಸ್ಕೊಳ್ಳಿ.
ನಮಸ್ಕಾರ, ಒಂದು ನಗರ ಒಂದು ಸಂಖ್ಯೆಗೆ ಸ್ವಾಗತ. ಹೇಳಿ, ಏನು ಮಾಹಿತಿ ಬೇಕಾಗಿದೆ?
ಸರ್ ನಮಸ್ತೆ, ನಾವು ವಿದ್ಯುತ್ ವಾಣಿ ನ್ಯೂಸ್ ಚಾನಲಿಂದ ಕಾಲ್ ಮಾಡ್ತಿರೋದು.
ಓಕೆ, ಏನು ಇಶ್ಯೂ ಇದೆ?
ಸರ್, ಇಶ್ಯೂ ಅಂದರೆ ಒಬ್ಬರು ಮುದ್ದಪ್ಪ ಅನ್ನೋರು ಕಾಲ್ ಮಾಡಿದ್ರು ನಮಗೆ. ಅವ್ರ ಮನೆ ಮುಂದೆ ಒಂದು ಬೀದಿ ದೀಪ ಇದೆ. ಬೀದಿ ದೀಪ 8 ತಿಂಗಳಿಂದ ಇಲ್ಲಂತೆ ಸರ್. ಅವ್ರಿಗೆ ತುಂಬ ಕತ್ಲಿದೆ.
ಹೌದಾ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ.
ಹಾಂ
ಅಡ್ರೆಸ್ ಗೊತ್ತಾ ಸರ್?
ಹಾಂ, ಗೊತ್ತು ಸರ್, ಗೊತ್ತು.
ಒಂದೇ ಒಂದು ನಿಮಿಷ.
ಅವ್ರ ಹೆಸರು ಸರ್?
ಸರ್, ಹೆಸರು ಬಂದ್ಬಿಟ್ಟು ಮುದ್ದಪ್ಪ ಅಂತ.
ಸರ್, ಇವಾಗ ನಾನು ಅವ್ರ ನಂಬರ್ಗೆ ಕಂಪ್ಲೇಂಟ್ ರೈಸ್ ಮಾಡಲಾ, ನಿಮ್ಮ ನಂಬರಿಂದಾನೇ ಕಂಪ್ಲೇಂಟ್ ರೈಸ್?
ಸರ್, ಅವ್ರ ನಂಬರ್ಗೆ ತಗೊಂಡ್ಬಿಡಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಒಟ್ಟು ಸರಿ ಆದ್ರೆ ಸಾಕು ನಮಗೆ.
ಹಾಂ, ಹೇಳಿ ಸರ್ ನಂಬರ್ ಅವ್ರದ್ದು.
ಅವ್ರ ನಂಬರ್ ಇಲ್ಲ ಸರ್, 9035.
ಇಲ್ಲ, ಅವ್ರು ಬಂದಾಗ ಕಾಲ್ ಮಾಡ್ತಾರೆ ಇನ್ಚಾರ್ಜ್ ಅವರು, ಅದಕ್ಕೆ.
Okay sir, okay okay, 9035 sir ಅಂತ ಸರ್.
ಹಾಂ,
ಬಟ್ ರೆಸ್ಪಾನ್ಸ್ ಮಾಡಿಲ್ಲ ಕರೆಕ್ಟಾಗಿ, ಹಾಗಾಗಿ ನಮಗೆ ಕಾಲ್ ಮಾಡಿದ್ರು ಅವರು.
ಹೌದಾ?
ಹ್ಞೂ.
ಒಂದು ನಿಮಿಷ, ರೈಸ್ ಮಾಡಿ. 8 ತಿಂಗಳಿಂದನಾ?
ಹಾಂ ಸರ್, 8 ತಿಂಗಳಿಂದ ಈ ಥರ ತೊಂದರೆ ಆಗಿದೆ. ಒಂದು ತಿಂಗಳಿಂದ ಬಂದು ಚೇಂಜ್ ಮಾಡಿದಾರಂತೆ, ಅದು ಮತ್ತೆ ಹೋಗಿದೆ ಅಂತ ಆಲ್ರೆಡಿ.
ಹೌದಾ? ಅಡ್ರೆಸ್ ಹೇಳಿ ಸರ್, ಎಕ್ಸಾಕ್ಟು ಸ್ಟ್ರೀಟ್ ಲೈಟ್ ಇರೋದು.
Sir, Balaji Nagar, Mylsandra, RV college post,
Balaji Nagar, Mailasandra, Mylsandra.
Mylsandra, Mylasandra,
Okay.
number 112.
Mailasandra ಆದಮೇಲೆ ಸರ್?
ನೋಡಿ ಸರ್, ಇವಾಗೆಲ್ಲ ಕಾಣಿಸುತ್ತೆ ಸರ್. ಮುಂಚೆ ಫುಲ್ ರೋಡೇ ಕಾಣ್ತಾ ಇರಲಿಲ್ಲ ಸರ್, ಫುಲ್ಲು ಕತ್ಲಿತ್ತು. ಇವಾಗ ಒಂದು ಸ್ವಲ್ಪನ ಬೆಳಕು ಕಾಣಿಸ್ತಾ ಇದೆ. ಈಗ ಚೆನ್ನಾಗಿ ಕಾಣಿಸ್ತಾ ಇದೆ ಸರ್. ಈಗ ಮನೆ ಬಾಗ್ಲಲ್ಲಿ ರೋಡಲ್ಲೆಲ್ಲ ಓಡಾಡೋಕೆ ಚೆನ್ನಾಗಿದೆ ಸರ್. ಈಗ ಫುಲ್ಲು ಕತ್ಲಾಗ್ಬಿಟ್ಟಿತ್ತು ಹಾಗೆ. ನೆನ್ನೆ ಒಂಚೂರು ಈ ರೋಡೇ ಕಾಣಿಸ್ತಾ ಇರಲಿಲ್ಲ ಸರ್. ಇದು ಫುಲ್ಲು ಗೌ ಅನ್ನೋದು ಕತ್ಲು. ಇದೊಂದೇ ಬಲ್ಪು ಸರ್ ಈ ಥರ ಆಗಿದೆ. ಇದು ಎಲ್ಲ ಕಡೆ ಚೆನ್ನಾಗಿ ಉರಿತವೆ ಬೀದಿ ಲೈಟು. ಇದೊಂದೇ ಪ್ರಾಬ್ಲಮ್ ಆಗಿತ್ತು.
ನಮಗೂ ಕೂಡ ಅಷ್ಟೇ ಖುಷಿ ಇದೆ, ಒಬ್ಬರ ಮನೆಗೆ ನಮ್ಮ ವಿದ್ಯುತ್ ವಾಣಿ ಚಾನೆಲ್ ಕಡೆಯಿಂದ ಬೆಳಕು ಆಯ್ತಲ್ಲ ಅಂತ ಹೇಳಿ ಒಂದು ಸಂಪರ್ಕದಿಂದ, ಜಸ್ಟ್ ಒಂದು ಸಂಪರ್ಕ, ಬೆಸ್ಕಾಂಗೆ ಕರೆ ಮಾಡಿದ್ವಿ, ಆಮೇಲೆ BBMPಗೆ ಕರೆ ಮಾಡಿದ್ವಿ, ಇದರಿಂದ ಆ ಸಮಸ್ಯೆ ಬಗೆಹರಿದಿದೆ. ನಾವು ಹೇಳೋದಿಷ್ಟೇ, ನಮ್ಮ ವಿದ್ಯುತ್ ವಾಣಿ ಚಾನೆಲ್ ವಿದ್ಯುತ್ಗೆ ಸಂಬಂಧಿತ ಯಾವುದೇ ಸಮಸ್ಯೆ ಇದ್ರೆ ದಯಮಾಡಿ ನೀವು ನಮ್ಮನ್ನ ಕರೆ ಮಾಡಿ, ಸಂಪರ್ಕಿಸಿ, ಕಾಂಟ್ಯಾಕ್ಟ್ ಮಾಡಿ. ನಾವು ಆದಷ್ಟು ಬೇಗ ಆ ಸಮಸ್ಯೆಗಳನ್ನು ಪರಿಹಾರ ಮಾಡುವಲ್ಲಿ ನಾವು ಕೂಡ ಕಷ್ಟಪಡ್ತೀವಿ ಅಂತ ಹೇಳಿ ನಮ್ಮ ದೂರವಾಣಿ ಸಂಪರ್ಕ ಸಂಖ್ಯೆ 9743552266, 9743552266. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ. ನಮಸ್ಕಾರ.